ಶಾಲೆಯ ಪ್ರೌಢ ಶಿಕ್ಷಕರೇ ಹಾಗೂ SDMC ಅಧ್ಯಕ್ಷರೇ, ಸದಸ್ಯರೇ ಮತ್ತು ನಮ್ಮ ಸಾಮಾಜಿಕ ಪರಿಶೋಧನೆ ತಾಲೂಕು ಪಂಚಾಯತ್
ನಾವು ನಮ್ಗೆ ಅಷ್ಟೇ ಅನುಭವ.
ನಜೀರ ಮೇಡಮ್ ಅವರು ಹಾಗೂ ಎಲ್ಲ ಬಂದಂಥ ಪಾಲಕರೇ, ಶಿಕ್ಷಕರೇ, ಇದ್ರದ್ದು ಉದ್ದೇಶ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ.
ಹ್ಞೂ.
ಹಾಗಾಗಿ ಏನು ಜನಕ್ಕೆ ಏನಾಗ್ತಾ ಇದೆ, ಇದು ಯಾವ ಥರ ಅಂದರೆ ಪಂಚಾಯತಿಯಲ್ಲಿ ಯಾರಾದರೂ ಮೆಂಬರ್ ಇದ್ದಾರೆ ಇದ್ರಾಗೆ? ಯಾರಾದರೂ ಇದ್ರಂದ್ರೆ ಯಾರಿಲ್ಲ, ಇದರಲ್ಲಿ ಯಾರಿಲ್ಲ.
ಈಗ ಹೋಗ್ಯಾರ, ಹೊರಗೆ ಹೋಗ್ಯಾರ.
ಎಸ್, ಈಗ ಹೆಂಗೆ ಸರ್ಕಾರದಿಂದ ಬಹಳಷ್ಟು ಯೋಜನೆಗಳನ್ನು ಹಾಕೋಂತ ಇದ್ದಾರೆ, ಹೌದಲ್ರಿ?
ಹೌದು.
ಇದರಲ್ಲಿ ಕೂಡ ಇದು ಕೂಡ ಸರ್ಕಾರದಿಂದ ನಡೆಯುವಂಥ ಒಂದು ಸಂಸ್ಥೆ.
ಹಂಗಲ್ರಿ ಸರ್, ನಾವು ಸ್ವಲ್ಪ ಕೇಳ್ಬಿಡ್ತೀನಿ ಸರ್.
ಅದ ನಾ ಕೇಳ್ಬಿಡ್ತೀನಿ, ಆಮೇಲೆ ಕೇಳತ್ತೆ, ಮುಗಿಸ್ತೀನಿ. ಈ ಒಂದು ಪ್ರೌಢಶಾಲೆ ಕೂಡ ಸರ್ಕಾರದಿಂದ ಅನುದಾನ ಬರ್ತದೆ. ಎಲ್ಲ ನಾವು ಸರ್ಕಾರಿ ಸಂಸ್ಥೆ ನೌಕರಸ್ಥರು ನಾವೆಲ್ಲ.
ಮಜಾ
ಓಕೆ, 2023-24 ಹೋದ ವರ್ಷದಲ್ಲಿ ಏನು ಒಟ್ಟಾರೆಯಾಗಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂದ್ರೆ ಏನಂತ ತಿಳ್ಕೊಬೇಕಂದ್ರೆ, ನಾವಷ್ಟೇ ಬಂದು ಅಧಿಕಾರಿಗಳು ಪ್ರತಿದಿನ ಭೇಟಿ ಕೊಡ್ತಾರೆ, ಯಾರೋ ತಾಲೂಕು ಮಟ್ಟದ ಬರ್ತಾರೆ, ಜಿಲ್ಲಾ ಮಟ್ಟದ ಬರ್ತಾರೆ, ಅಥವಾ ನಮ್ಮ ಪ್ರೌಢಶಾಲೆ ಶಿಕ್ಷಕರ ಇವ್ರು ಬರ್ತಾರೆ, ಯಾರು ಬಂದು ನಮ್ಮ ಅಧಿಕಾರಿಗಳ ಬಂದು ಭೇಟಿ ಬಂದು ಪರಿಶೀಲನೆ ಆಗ್ತಾ ಇರ್ತದೆ.
ಸುಭಾಷ್ ಸುಭಾಷ್ ಗೌರಿ. सर काय
ಬಟ್ ಎಲ್ಲೋ ಒಂದ್ಸಲ ಸಾಮಾಜಿಕ ಲೆಕ್ಕ ಪರಿಶೋಧನೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಸರ್ಕಾರ ಏನಾಗಿದೆ, ಒಂದೇ ಒಂದು ಹಾದಿಯಲ್ಲಿ ಹೋಗಬಾರ್ದು, ಜನರು ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು. ಏನು ಮಕ್ಕಳು ಕಲಿತಾ ಇದ್ದಾರೆ, ಮಕ್ಕಳ ಪಾಲಕರ ಇದರಲ್ಲಿ ಪಾಲ್ಗೊಂಡು ಏನು ನಡೀತಾ ಇದೆ, ಇಲ್ಲಿ ಎಷ್ಟು ಆಹಾರ ಕೊಡ್ತಾ ಇದ್ದಾರೆ, ತತ್ತಿ ಏನ್ ಕೊಡ್ತಾ ಇದ್ದಾರೆ, ಮಕ್ಕಳು ಸರಿಯಾಗಿ ಸ್ಕೂಲಿಗೆ ಬರ್ತಾ ಇದ್ದಾರಾ, ಇಲ್ಲಿ ನಿಮ್ಮ ಮಕ್ಕಳು ಇಲ್ಲಿ ಬಂದಿರ್ತಾರೆ, ನೀವು ಕಳಿಸಿರಿ ಸ್ಕೂಲಿಗೆ, ಇಲ್ಲಿಂದ ಎಲ್ಲೋ ಹೋಗಿರ್ತಾನ ನಾವು, ಇಲ್ಲಂತೆಲ್ಲ ಹೇಳ್ತಾ ಇದ್ದ ನಾವು ಬೇರೆ ಕಡೆ ಜಸ್ಟ್ ಚರ್ಚೆ ಮಾಡ್ತಾ ಇದ್ದ.
ನಾಗರ ಲಕ್ಷ್ಮೀ ಲಕ್ಷ್ಮೀ
ಈಗ ಅಲ್ಲಿ ನಿಮ್ಮ ಮನ್ಯಾಗ ಬಂದಿರ್ತಾರ, ಈ ತರ ಮಗು ಕಲಿತಾ ಇದ್ದಾನ ಅನ್ನುವಂಥದ್ದನ್ನ ಅಟ್ಲೀಸ್ಟ್ ವರ್ಷಕ್ಕೆ ಒಂದೆರಡು ಸಲ ಒಟ್ಟಾರೆಯಾಗಿ ಸಮಾಜ ಮತ್ತು ಈ ನಮ್ಮ ಏನು ನಡೀತಾ ಇದ್ದಾರೆ ಎಲ್ಲ ಶಿಕ್ಷಕರು, ಪಾಲಕರು, ಶಿಕ್ಷಕರಂತ ಒಂದು ಚರ್ಚೆ ಆಗಿ ಒಟ್ಟಾರೆಯಾಗಿ ಅಭಿವೃದ್ಧಿ ಆಗ್ಬೇಕನ್ನೋ ದೃಷ್ಟಿಯಲ್ಲಿ ಒಂದು ಸರ್ಕಾರ ನೀಡಿದ ಅನುದಾನ ಸದ್ಬಳಕೆ ಆಗ್ತಾ ಇದೆ ಇಲ್ಲೋ, ಏನಾಗ್ತಾ ಇದೆ ಅನ್ನುವಂಥದ್ದನ್ನ ಒಂದು ವರದಿ ಕೊಡ್ಲಿಕ್ಕೆ ಇದು ಹೊಸದಾಗಿ ಮಾಡಿದ್ದಾರೆ ಈಗ ಶಿಕ್ಷಣ ಇಲಾಖೆಯಲ್ಲಿ.
ನಾಗರ ಲಕ್ಷ್ಮೀ ವಾಸ್ತೇಗೌಡ್ರು. ವಾಸ್ತೇಗೌಡ್ರು.
ಈಗ ನಾವು ಪಂಚಾಯತಿಯಲ್ಲಿ ಮಾಡ್ತಾ ಇದೀವಿ. ಸುಮಾರು ಯಾವಾಗ ಪಂಚಾಯತ್ ಸ್ಟಾರ್ಟ್ ಆಗಿದೆ, ಪಂಚಾಯತಿಯಲ್ಲಿ ಎಷ್ಟು ಅನುದಾನ ಬಂತು, ಗ್ರಾಮ ಸಭೆ ಆಗ್ತದೆ, ಅದೇ ತರ ಸಾಮಾಜಿಕ ಲೆಕ್ಕ ಪರಿಶೋಧನೆ ಆಗ್ತದೆ, ಎಲ್ಲಿ ಕಟ್ಟಡ ಕಟ್ಟಿದ್ದಾರೆ, ಎಲ್ಲಿ ಎಲ್ಲಿ ಆಗಿದೆನೆಲ್ಲ ಕೆಲಸ ಕಾರ್ಯಗಳು, ಅಥವಾ ಇದಕ್ಕೆ ಸಂಬಂಧಪಟ್ಟಂತ ಒಂದು ಏನು ಅನುದಾನ ಬಿಡುಗಡೆ ಆಗಿತ್ತು ಅದಕ್ಕೆ ಬಳಕೆ ಆಗಿದೆನಿಲ್ಲೋ ಅನ್ನುವಂಥದ್ದನ್ನ ಸಾಮಾಜಿಕ ಪರಿಶೋಧನೆ ಜನರ ಸಹಭಾಗಿತ್ವದಲ್ಲಿ ಒಂದು ಚರ್ಚೆ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಅಲ್ಲಿ
ಇದರಲ್ಲಿ ಆಕ್ಚುಲಿ ಪಾಲಕರು ಬರ್ಬೇಕಿಲ್ಲಿ.
ಬರ್ಬೇಕಾಗ್ಯದ.
ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಅಭಿಮಾನ ಪ್ರೀತಿ ಇತ್ತಂದ್ರೆ ಇಲ್ಲಿ ಪಾಲ್ಗೊಳ್ಬೇಕು. ಈಗ ನಮ್ಮ ಮಕ್ಕಳ ನಮಗ್ ಕರೀತಾರ ಪಾಲಕರ, ಅವತ್ತಿನ ರಜಾ ಹಾಕಿ ಕೂಡ ಹೋಗ್ತೀವಿ. ಯಾಕಂದ್ರೆ ನಿಮಗೆ ಆಸ್ತಿ ಇರ್ತಕ್ಕಂಥದ್ದು ಮಕ್ಕಳು, ನಿಮಗೆ ಆಸ್ತಿ ಇರ್ತಕ್ಕಂಥ ಹೊಲ ಅಲ್ಲ.
ಹ್ಞೂ.
ಈ ಹೊಲ ನೀವು 1 ಎಕರೆ ಇರಲಿ, ನೀವು ಏನೇ ದುಡಿದು ಏನೋ ಮಾಡ್ತೀರಿ, ನಿಮ್ಮ ಮಕ್ಕಳನ್ನ ಆಸ್ತಿಯನ್ನ ಮಾಡಬೇಕು. ನಿಮ್ಮ ಮಕ್ಕಳಿಗೆ ಎಷ್ಟು ಪ್ರೀತಿ ತೋರಿಸ್ತೀರಿ, ನೀವು ಮಕ್ಕಳು ಯಾವಾಗ ಕರೆದ್ರೆ ಓಡ ಬರ್ಬೇಕು. ನೀವು ರಜಾ ಅವತ್ತು ಹೋಗ್ಲಿ, ಏನ್ ಬೇಕಾದ ಕೆಲಸ ಇದ್ರು ಇಲ್ಲಿ ಬಂದು ಹಾಜರಾಗಬೇಕು. ಅವಾಗ ಮಕ್ಕಳಿಗೆ ಖುಷಿ ಆಗ್ತದೆ, ಏನಾಗ್ತಾ ಇದೆ, ಟೀಚರ್ ಜೊತೆ ಒಂದು ಸಂಬಂಧ ಬೆಳೀತದೆ. ಅವಾಗ ಮಗು ಹೇಳ್ತದೆ, ಹಿಂಗೆ ಹೇಳ್ತಾ ಇದ್ದಾರೆ, ಈ ಟೀಚರ್ ಒಳ್ಳೆಯವ್ರಿದ್ದಾರೆ, ಈ ಟೀಚರ್ ಸರಿ ಹೇಳ್ತಾ ಇಲ್ಲ, ನಿಜ ಹೇಳ್ತದೆ. ಅದಕ್ಕೆ ನಾವು ಮಕ್ಕಳನ್ನ ದೇವ್ರನ್ನೋದು, ಮಕ್ಕಳನ್ನ ದೇವ್ರಂತ ಯಾಕೆ ಪೂಜಿಸ್ತೀವಿ ಅಂದ್ರೆ ಅವರಲ್ಲಿ ಕಲ್ಮಶ ಅನ್ನೋಂಥ ಭಾವನೆ ಇರುವುದಿಲ್ಲ.
ಸರಿ.
ನಾವು ಅದಕ್ಕೆ ನೀವು ಮಕ್ಕಳ ಕರೆದಾಗ ದಯವಿಟ್ಟು ಇಲ್ಲಿ ಪಾಲ್ಗೊಳ್ಳಿ.
ಬರಬೇಕಲ್ರಿ ಏನ ನೀವು ಏನ
ಒಂದು ಮಿನಿಟ್ ಮುಗಿಸ್ತೇನಪ್ಪ, ಆಮೇಲೆ ಆದ್ರೆ ಈಗ ಏನಾಗ್ತದೆ, ಅದಕ್ಕೆ ದಯವಿಟ್ಟು ಮಕ್ಕಳ ಬಗ್ಗೆ ನಿಮಗೆ ಪ್ರೀತಿ ಇತ್ತಂತಂದ್ರೆ ಸುಮ್ಮನೆ ನಾವು ಮದುವೆ ಆದ್ವಿ, ಮಕ್ಕಳ ಹಿಡಿದ್ವಿ, ಅಲ್ಲಿ ಹೋಗಿ ಶಾಲೆಗೆ ಹೋಗಿ ತಿಂತ ಅಡ್ಡಾಡ್ತಾ ಆ ಥರ ಅಲ್ಲ.
ಎಲ್ಲ ಅಂತ.
ಸೊ ಮಕ್ಕಳ ಬಗ್ಗೆ ನಿಮಗೆ ಗೌರವ ಇರಬೇಕು, ಪ್ರೀತಿ ಇತ್ತಂದ್ರೆ ಇಂಥ ಒಂದು ಚರ್ಚೆಯಲ್ಲಿ ಪಾಲ್ಗೊಂತಂದ್ರೆ ಇಲ್ಲಿ ಒಳ್ಳೇದು ಚರ್ಚೆ ಆಗ್ತದೆ, ಕೆಟ್ಟದ್ದು ಆಗ್ಬೋದು, ಹೇಳಕ್ಕಾಗಲ್ಲ. ಅದನ್ನ ನಾವು ಮುಂದೆ ಸುಧಾರಿಸ್ಕೊಳ್ಳೋದು. ಈಗ ನಾವು ಎಲ್ಲರೂ ಒಂದ್ಸಲ ತಪ್ಪು ಮಾಡ್ತೀವಿ, ಬಟ್ ಮಕ್ಕಳು ಒಂದ್ಸಲ ತಪ್ಪು ಮಾಡ್ತಾ ಇರ್ತೇವೆ. ನೀವು ಪದೇ ಪದೇ ಇಲ್ಲಿ ಬಂದು ಚರ್ಚೆ ಆದಾಗ ಏನಾಗ್ತದೆ, ಅದು ಒಂದು ಒಳ್ಳೆ ಒಂದು ದಾರಿಯಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಆಗೋ ದೃಷ್ಟಿಯಲ್ಲಿ ಸರ್ಕಾರ ಇದೊಂದು ಕೆಲಸ ಮಾಡ್ತಾ ಇದೆ. ಸೊ ದಯವಿಟ್ಟು ಈಗೆಲ್ಲ ಹೇಳಿದ್ರು ಅವರು, ಬಹಳಷ್ಟು ಒಳ್ಳೆಯ ಒಂದು ಧನಾತ್ಮಕ ಅಂಶಗಳನ್ನ ಚರ್ಚೆಯಲ್ಲಿ ಹೇಳಿದ್ರು. ಒಂದು ಈಗ ನಮಗೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಸ್ವಲ್ಪ ಹಾಕಿದ್ದಾರೆ, ನನಗೊಂದು 20 ಶಾಲೆಗಳಲ್ಲಿ ಹಾಕಿದ್ದಾರೆ. ನಾವೀಗ ಅಟ್ಲೀಸ್ಟ್ 2 ತಿಂಗಳು 1 ತಿಂಗಳು ಒಂದು ಎಲ್ಲ ಕಡೆ ಹೋಗ್ತಾ ಇರ್ತೀವಿ. ಬಹಳಷ್ಟು ಶಾಲೆಗಳಲ್ಲಿ ಬರ್ತಾ ಇದೆ. ಅತಿ ಕಮ್ಮಿ ಪಾಲಕರ ಪಾಲ್ಗೊಳ್ಳೋದಂದ್ರೆ ಇದೆ ನನಗನ್ಸ್ತದೆ. ಈಗ ನಾವು ನೋಡ್ತಾ ಇದೀವಿ, ಬಹಳಷ್ಟು ಚರ್ಚೆ ಪಾಲಕರು ಬಂದು ಮಾಡ್ತಾ ಇದ್ರು. ಈಗ ಆ ವೇದಿಕೆ ಇರ್ತದೆ, ಅವಾಗ ಬರ್ಬೇಕು. ನಿಮಗೆ ಒಂದು ಗ್ರಾಮ ಸಭೆ ಇರ್ತದೆ, ಗ್ರಾಮ ಸಭೆಯಲ್ಲಿ ಬಂದ ಚರ್ಚೆ ಮಾಡ್ಬೇಕು. ಇಲ್ಲಾಂದ್ರೆ ಡೈಲಿ ಹೋಗಿ ಕುಂದ್ರದ, ಏ ಅವೇನ್ ಮಾಡಿದ PDO ಕೆಲಸ, ಅವೇನ್ ಮಾಡಿದ ಸದಸ್ಯ ಅಧ್ಯಕ್ಷ ಹೇಳ್ತೀನಿ, ಬರೀ ಅಲ್ಲಿ ಕುಂತು ಮಾತಾಡೋದಲ್ಲ. ಯಾವಾಗ ಒಂದು ಕಾನೂನಾತ್ಮಕ ಒಂದು ಚರ್ಚೆಯಲ್ಲಿ ಪಾಲ್ಗೊಳ್ಳಿರುತ್ತೆ ಅವಾಗ ಭಾಗವಹಿಸಿ ಮಾತಾಡ್ಬೇಕು. ಅದಕ್ಕೆ ಒಂದು ಪ್ರಜಾಪ್ರಭುತ್ವ ಅಂತಾರೆ. ನಾ ಸುಮ್ಮನೆ ಇಲ್ಲೇ ಕುಂತು ಓದಿರ್ತೀನಿ, ಯಾವಾಗ ಕುಂತ ಚರ್ಚೆ ಮಾಡೋದಲ್ಲ. ಸೊ ದಯವಿಟ್ಟು ಇಂಥ ಒಂದು ಯಾವ್ದಾದ್ರು ಗ್ರಾಮ ಸಭೆ ಇರ್ಬೋದು, ನಿಮ್ಮ ಊರಲ್ಲಿ ಇರ್ತದೆ ಅಥವಾ ನಿಮ್ಮ ಶಾಲೆಯಲ್ಲಿ ಇರ್ತದೆ, ಅವಾಗ ಪಾಲ್ಗೊಳ್ತಂದ್ರೆ ಒಂದು ಅಭಿವೃದ್ಧಿಯತ್ತ ಚಿಂತನೆ ಮಾಡ್ಲಿಕ್ಕೆ ವ್ಯವಸ್ಥೆ ಆಗ್ತದೆ.
ಹಂಗ ಮಾಡೇನಿ.
ಆಮೇಲೆ ಕಾನೂನಾತ್ಮಕ ರೀತಿಯಲ್ಲಿ ಏನ್ ಚರ್ಚೆ ಮಾಡ್ಬೇಕನ್ನುವಂಥದ್ದನ್ನ ಕೇಳಬೇಕು. ಸುಮ್ಮನೆ ನಾ ಬಂದೆ ಏನೋ ಕೇಳಬೇಕು, ನಾನು ದೊಡ್ಡ ಸ್ಥಿತಿ ತೋರಿಸ್ಬೇಕಂತನೂ ಇರ್ತಾರೆ ಒಬ್ಬೊಬ್ರು. ಅದ್ರಲ್ಲಿ ಏನು ವಿಷಯನೇ ಇರುವುದಿಲ್ಲ, ಅರ್ಥನೇ ಇರುವುದಿಲ್ಲ. ಈ ಯಾವ ವಿಷಯ ಬಗ್ಗೆ ಚರ್ಚೆ ಮಾಡ್ತಾ ಈ ವಿಷಯ ಬಿಟ್ಟು ಬೇರೆನೇ ಹೋಗ್ತಿರ್ತಾರೆ ಒಬ್ಬೊಬ್ರು, ಆ ಥರ ಅಲ್ಲ. ಸೊ ಇವತ್ತು ಏನ್ ಯಾವ ವಿಷಯ ಬಗ್ಗೆ ಇದೆ, ನಾವು ಇವತ್ತು ಕಾರ್ಯಕ್ರಮ ಇದೆ ಅಂದ್ರೆ ಒಂದು 2-3 ಅಡ್ವಾನ್ಸ್ ಮಾಹಿತಿ ಕೊಟ್ಟಿರ್ತಾರೆ. ಏನ್ರಿ ಮೇಡಮ್, ಇಂಥ ಕಾರ್ಯಕ್ರಮ ಇಂಥವಲ್ಲಿದೆ, ನಾವೆಲ್ಲ ಶಾಲೆಯಲ್ಲಿ ಮಾಹಿತಿ ಕೊಟ್ಟಿರ್ತೀವಿ, ಇಂಥದ್ದು ನಡೀತಾ ಇದೆ ಅಂತ. ಅವಾಗ ಏನಾಗ್ತದೆ, ದಯವಿಟ್ಟು ಮುಂದಿನ ದಿನಗಳಲ್ಲಿ ಇದು ಒಂದೇ ಅಲ್ಲ ಹೇಳೋದು ನಾನು, ಈ ಥರ ಸರ್ಕಾರದ ಕಾರ್ಯಕ್ರಮ ಯಾವುದೇ ಇದ್ರೂ ಕೂಡ ನೀವು ಜನರ ಸಹಭಾಗಿತ್ವ ಬಹಳ ಮುಖ್ಯ, ಜನರು ಪಾಲ್ಗೊಳ್ಬೇಕು ಅಂದಾಗ ಮಾತ್ರ ಒಂದು ಅಭಿವೃದ್ಧಿ ಸಾಗ್ತೀವಿ ನಾವು. ಜನರೇ ಬರಲಿಲ್ಲ, ನಾವೇ ಅಧಿಕಾರಿಗಳು ಬಂದು ನೀವು ಅಲ್ಲಿ ಕುಂತು ಮಾತಾಡ್ತಿರ್ತೀರಿ, ಏ ಯಾರೋ ಬಂದು ಹೋಗಿ ಏನೋ ಬರ್ಕೊಂಡು ಹೋದ್ ಬಿಡಂತಿರ್ತೀರಿ.
ಇದು ಸಾಮಾನ್ಯ, ಇದು ಎಲ್ಲರೂ ಕುಂತು ಮಾತಾಡೋದು. ಸೊ ದಯವಿಟ್ಟು ಇಂಥಲ್ಲಿ ಬಂದು ಚರ್ಚೆ ಮಾಡ್ರಿ. ಒಟ್ಟಾರೆಯಾಗಿ ಇಲ್ಲಿ ಏನು ನಡೀತಾ ಇದೆ. ಇವನ್ ಈಗ ಅಧ್ಯಕ್ಷರು, SDMC ಅಧ್ಯಕ್ಷ ಇರ್ತಾರೆ, ಪಾಪ ಎಲ್ಲರೂ ಅವ್ರವ್ರ ಕೆಲಸ ಬಿಜಿ ಇರ್ತೀವಿ ನಾವು. ಬಟ್ ಸಭೆ ಮಾಡಿದಾಗ ಏನು ಏನು ನಡೀತಾ ಇದೆ ಅವರು ಚರ್ಚೆ ಮಾಡ್ತಕ್ಕಂಥದ್ದು ಆಗ್ಬೇಕು ಒಂದ್ ಸ್ವಲ್ಪ. ಇಲ್ಲ ಏನಾಗ್ತದೆ, ಒಂದೇ ದಿಕ್ಕಿನಲ್ಲಿ ಹೋಗ್ತಾ ಇದ್ರೆ ಬದಲಾವಣೆ ಆಗಲ್ಲ, ನಾವು ಅಭಿವೃದ್ಧಿ ಆಗಲ್ಲ, ಚರ್ಚೆ ಆಗ್ಲಿಕ್ಕಂದ್ರೆ ಇನ್ನೂ ನಾವು ಎಷ್ಟು ವರ್ಷನೂ ಕೂಡ ಹಿಂಗೇ ಹೋದ್ವಿ ಅಂದ್ರೆ ನಮ್ಮ ದೇಶ ಇನ್ನೂ ಅಭಿವೃದ್ಧಿ ಆಗಲ್ಲ. ಸೊ ಹಾಗಾಗಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಸ್ವಲ್ಪ ತಾವು ಭಾಗವಹಿಸ್ರಿ, ಚರ್ಚೆ ಮಾಡ್ರಿ. ಏನು ಒಳ್ಳೆ ಕೆಲಸ ಇದೆ, ಸಾಧ್ಯವಾದಷ್ಟು ಒಳ್ಳೆ ಕೆಲಸ ಮಾಡ್ಲಿಕ್ಕೆ, ಅಭಿವೃದ್ಧಿ ಮಾಡ್ಲಿಕ್ಕೆ ನಾವೇನೆಲ್ಲ ಪ್ರಯತ್ನ ಮಾಡೋಣ. ಏನು ಒಳ್ಳೆ ಒಂದು ಸಾಮಾಜಿಕ ಪರಿಶೋಧನೆಯಲ್ಲಿ ಒಂದು ಪಾಯಿಂಟ್ಸ್ ಹೇಳಿದ್ರು ಅವರು. ಎಲ್ಲ ಟೀಚರ್ ಒಳ್ಳೆಯವರ ಹೇಳಿ ಕೇಳ್ಕೊಂಡು ಊಟ ಕೊಡುವಂಥದ್ರಲ್ಲಿ ಒಂದು ಎರಡು ಜನ ಋಣಾತ್ಮಕ ಹೇಳಿದ್ರು. ಏನು, ನಿಮ್ಮ ಕಂಪೌಂಡು ಇನ್ನ ಇದಾಗಿಲ್ಲ, ಪೂರ್ಣಗೊಂಡಿಲ್ಲ, ಅದ್ರ ಜೊತೆ ಆಟ ಆಡ್ಲಿಕ್ಕೆ ಮಕ್ಕಳಲ್ಲಿ ಇದಿಲ್ಲ. ನಾವು ಕಲಿಬೇಕಾದ್ರೆ ನಮಗೇನು ಊಟ ಇರ್ತಿಲ್ಲ, ಏನು ಇರ್ತಿದ್ದಿಲ್ಲ. ಏನೇ ಈಗೆಲ್ಲ ಸರ್ಕಾರ ಮಕ್ಕಳಿಗೆ ಎಲ್ಲ ಕೊಡ್ತಾ ಇದೆ. ಏನು ಇವನ್ ನಾವು ಗ್ರೌಂಡ್ ಅಂದ್ರಲ್ಲೇ ನೀವು ನಾವೇ ಖುದ್ದು ಮಾಡ್ತಾ ಇದೀವಿ. ಅವಾಗ NREG ಅದು ಏನು ಇದ್ದಿದ್ದಿಲ್ಲ. ಅವಾಗ ನಾವೇ ಮಕ್ಕಳು ಅಥವಾ ನಮ್ಮ ಪಾಲಕರು ಯಾರೋ ಒಂದ್ ಸ್ವಲ್ಪ ಒಂದೊಂದು ದಿವ್ಸ ಬರ್ತಿದ್ರು. ಅಲ್ಲ, ಅಂದ್ರೆ ಅವಾಗ ಈ ತರ ಚೇರು ಇರ್ತಿದ್ದಿಲ್ಲ, ಅಷ್ಟೊಂದು ವ್ಯವಸ್ಥಿತವಾದ ಇರ್ತಿದ್ದಿಲ್ಲ. ಬಟ್ ಕಲಿಬೇಕು, ಮಕ್ಕಳಿಗೆ ನಾವು ಕಲಿಸ್ಬೇಕನ್ನುವಂತ ಒಂದು ಹಂಬಲ ಪಾಲಕರಿಗಿದ್ದಾಗ ಏನಾಗ್ತದೆ, ಮಕ್ಕಳು ಖುಷಿಯಾಗಿ ಬರ್ತದೆ. ದಯವಿಟ್ಟು ಆ ಕೆಲಸ ನೀವು ಮಾಡ್ರಿ. ಅದ್ರ ಜೊತೆ ನನಗೆ ಅನ್ಸೋ ಮಟ್ಟಿಗೆ ಅಷ್ಟೊಂದು ಋಣಾತ್ಮಕ ಅಂಶಗಳನ್ನ ಇಲ್ಲೇನಪ್ಪ ಶಿಕ್ಷಕರಲ್ಲಿ ಯಾವುದು ಬರಲಿಲ್ಲ, ನಾನು ವರದಿಯಲ್ಲಿ ನೋಡ್ತಾ ಇದ್ದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಕೂಡ ಪಾಲ್ಗೊಳ್ರಿ. ಮಕ್ಕಳಲ್ಲಿ ಏನ್ ನಡೀತಾ ಇದೆ, ಮಕ್ಕಳು ಏನ್ ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ಸ್ವಲ್ಪ ಗಮನ ಹರಿಸ್ರಿ. ಈಗ ನಿಮ್ ನಿಮ್ ಕೆಲಸ, ನಾನು ಹೊಲಕ್ಕೆ ಹೋದೆ, ಬಿಜಿ ಇರತ್ತೆ ನೀವು. ಅಟ್ಲೀಸ್ಟ್ ಒಂದು ತಾಸು ಮಕ್ಕಳಿಗೆ ಟೈಮ್ ಕೊಡೋದು. ನೀವು ಸಾಯಂಕಾಲ ಬಂದಾಗ ಏನ್ ನಡೀತು, ಸಾಯಂಕಾಲ ಮಕ್ಳು ಏನ್ ಕಲ್ಸಿದ್ರು, ಶಾಲೆಗೆ ಏನ್ ಕಲ್ಸಿದ್ರು, ಊಟ ಏನ್ ಕೊಟ್ರು, ಅಥವಾ ಏನ್ ನಡೀತು, ಯಾರ ಜಗಳಾಡಿದ್ರ, ಇಂಥವೆಲ್ಲ ಒಂದು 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 ತಾಸು ಅವ್ರ ಜೊತೆ ಕುಂತ ಚರ್ಚೆ ಮಾಡೋದ್ರಿಂದ ಸ್ವಲ್ಪ ಅವರಿಗೆ ಆಸಕ್ತಿ ಬರುತ್ತೆ. ಓಕೆ, ಸೊ ಇದು ಮುಂದಿನ ದಿನಗಳಲ್ಲಿ ಇನ್ನೂ ಇಂಪ್ರೂವ್ ಆಗ್ತಂತ ನಾವು ಭಾವಿಸ್ತಾ ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆಗೆ ತಾವೆಲ್ಲರೂ ಬಂದಿದ್ದೀರಿ, ಮತ್ತೆ ಎಲ್ಲರೂ ಸಹಕಾರ ನೀಡಿದ್ದೀರಿ. ಇಲ್ಲಿವರೆಗೆ 4 ದಿನಗಳ ಅವರು ವರದಿ ಕೂಡ ಮಾಡಿದ್ದಾರೆ. ಈ ವರದಿಯನ್ನು ನಾವು ಸರ್ಕಾರಕ್ಕೆ ಮೇಲ್ ಕಳಿಸ್ತೀವಿ. ಸೊ ಇಡೀ ನಮ್ಮ ಕರ್ನಾಟಕದಲ್ಲಿ ಈ ತರ ಒಂದು ವರದಿ ನೋಡ್ಬೋದು. ಇದರಲ್ಲಿ ಏನಾರ ಲೋಪದೋಷ ಇದೆಯಾ, ತಿದ್ದುಪಡಿ ಮಾಡ್ಬೇಕಾ, ಏನು ಅಭಿವೃದ್ಧಿ ಕಾರ್ಯಗಳನ್ನ ತಗೋಬೇಕನ್ನುವಂಥದ್ದು ಸರ್ಕಾರ ಮುಂದೆ ಚಿಂತನೆ ಮಾಡ್ತಾರೆ. ಎಲ್ಲೆಲ್ಲಿ ಒಟ್ಟಾರೆಯಾಗಿ ಯಾವ್ಯಾವ ಒಂದು ಯೋಜನೆಯಲ್ಲಿ ಏನ್ ತಗೋಬೇಕು, ಈ ಯೋಜನೆ ಕರೆಕ್ಟ್ ಆಗಿ ನಡೀತಾ ಇದೆಯಾ, ಮಕ್ಕಳ ತೂಕ ಹೆಚ್ಚುತ್ತಾ ಇದೆಯಾ, ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರಾ, ಏನು ಬಿಸಿ ಊಟ ಕೊಡ್ತಾ ಇದ್ದಾರೆ, ಅದರಿಂದ ಆರೋಗ್ಯವಾಗಿದ್ದಾರಾ, ಹಿಂಗೆಲ್ಲ ಸಮಗ್ರವಾಗಿ ಸರ್ಕಾರ ವರದಿ ಮಾಡಿ ಇದೊಂದು ವರದಿಯನ್ನು ಮಾಡ್ತಾರೆ. ಸೊ ಹಾಗಾಗಿ ಇನ್ ಮುಂದೆ ಏನಾದ್ರು ಇದ್ರೆ ಒಂದು ಸ್ವಲ್ಪ ಕೇಳೋದು. ಇಲ್ಲಿವರೆಗೆ ನನಗೆ ಒಂದು ಎರಡು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದ. ಈಗ ಏನಾದ್ರು ಚರ್ಚೆ ಕೇಳ್ತಾರೆ ಹೇಳ್ರಿ. ಏನ್ ಹೆಸರು ನಿಮ್ದು?
ನಂದ್ರಿ ಮಂಜುನಾಥ್.
ಹಾ, ಹೇಳಿ ಹೇಳಿ.
ಊಟ.